ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ September ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಯಲ್ಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆಯದಾಗ. ತುಲಾ ರಾಶಿಗೆ ಕುಜಗ್ರಹ ರಾಶಿಲಿದ್ದಾನೆ. ಕುಜಗ್ರಹ ರಾಶಿಲಿರೋದು ತುಂಬಾ ಲವ್ ಸಕ್ಸಸ್ ಆಗುತ್ತೆ. ಲವ್ ಮತ್ತೆ ಕುಟುಂಬದಲ್ಲೇ ಯಾರನ್ನಾರು ಲವ್ ಮಾಡೋದು, ಸಂಬಂಧಿಕರ ಲವ್ ಮಾಡೋದು, ಕುಟುಂಬದ ದುಡ್ಡುಗಳೆಲ್ಲ ಬರುತ್ತೆ. ತುಲಾ ರಾಶಿಗೆ ತುಂಬಾ ದುಡ್ಡು ಬರುತ್ತೆ. ಆದರೆ ಒಂದು ತುಂಬಾ ದುಡ್ಡು ಬರೋದ್ರ ಜೊತೆಗೆ ಕುಜಗ್ರಹ ರಾಶಿಲಿದ್ರೆ ನಿಮ್ ದುಡ್ಡು, ಪ್ರಾಪರ್ಟಿ, ಆಸ್ತಿ ತುಂಬಾ ಒಳ್ಳೇದಾಗುತ್ತೆ. ತುಂಬಾ ತುಂಬಾ ಒಳ್ಳೇದಾಗುತ್ತೆ. ಆದ್ರೆ ಒಂದು ಸರಿ ಜಾರಿ ಬೀಳ್ತಾರ, ಬೀಳ್ದೇ ಇರೋ ಥರ ತುಲಾ ರಾಶಿ ನೋಡ್ಕೊಳ್ಳಿ. ತುಲಾ ರಾಶಿಗೆ ಚಂದ್ರ ಸಿಕ್ಕಾಪಟ್ಟೆ ರಾಜಯೋಗವನ್ನು ಕೊಡ್ತಾನೆ. ತುಂಬಾ ರಾಜಯೋಗನ ಚಂದ್ರ ತುಂಬಾ ಕೊಡೋದ್ರಿಂದ ನೀವು ಚಂದ್ರನಿಗೆ ಸಂಬಂಧಪಟ್ಟಂತ ಸ್ಟೋ ಭತ್ತ, ಮೊಸರು, ಹಾಲು ಇದನ್ನೆಲ್ಲ ಅತಿ ಹೆಚ್ಚು ಯೂಸ್ ಮಾಡಿ. ಮತ್ತೆ ಮುತ್ತನ್ನ ಅತಿ ಹೆಚ್ಚು ಯೂಸ್ ಮಾಡಿ. ನೀವು ಈ ವಾರ ಪಚ್ಚೆಯನ್ನ ಹಾಕ್ಬೇಡಿ, ರೂಬಿ ಹಾಕ್ಬೇಡಿ. ರೂಬಿ ಮತ್ತೆ ಪಚ್ಚೆ ಯಾರು ಹಾಕಿದ್ರೋ ತುಲಾ ರಾಶಿರು ದಯವಿಟ್ಟು ಇದನ್ನ ತೆಗೀರಿ. ನಿಮ್ಮ ಪ್ರಾಬ್ಲಮ್ ಇಂದ ಆಚೆ ಬರ್ತೀರಾ. ತುಂಬಾ ನೀವು ಆಚೆ ಬರ್ಬೇಕಂದ್ರೆ ಇದರಿಂದ ನೀವು ಆಚೆ ಬರ್ರಿ. ತುಂಬಾ ಆಚೆ ಬರ್ಬೇಕಂದ್ರೆ ಇದನ್ನ ಫಸ್ಟ್ ತೆಗೀರಿ. ಈ ವಾರ ಪಚ್ಚೆಯನ್ನ ತೆಗೀರಿ ಮತ್ತೆ ರೂಬಿಯನ್ನು ತೆಗೀರಿ. ಯಾಕಂದ್ರೆ ಅವನು ವ್ಯಯಸ್ಥಾನದಲ್ಲಿದ್ದಾನೆ. ಹಾಗಾಗಿನೇ ಈ ಒಂದು ರಾಶಿ ವ್ಯಯಸ್ಥಾನದಲ್ಲಿರೋ ಟೈಮಲ್ಲಿ ಸ್ಟೋನ್ ಅನ್ನು ಹಾಕಿದ್ರೆ ಕೂಡ ನೆಗೆಟಿವ್ ಆಗುತ್ತೆ. ಹಾಗಾಗಿನೇ ನಿಮಗೆ ಬುಧ ಗ್ರಹ ವ್ಯಯಸ್ಥಾನದಲ್ಲಿ ಹನ್ನೆರಡನೇ ಭಾವದಲ್ಲಿದ್ದಾನೆ. ಒಂಬತ್ತನೇ ಹನ್ನೆರಡನೇ ಮನೆಗೆ ಬಂದಾಗ ತಂದೆಗೆ ಆರೋಗ್ಯ ಸಮಸ್ಯೆ ಹೆಚ್ಚು ಕಮ್ಮಿ ಆಗುತ್ತೆ. ಸೂರ್ಯ ಮತ್ತೆ ಬುಧ ಗ್ರಹ ಇದ್ದಾಗ ಆರೋಗ್ಯ ಸಮಸ್ಯೆ ಹೆಚ್ಚು ಕಮ್ಮಿ ಆಗುತ್ತೆ. ಇದಕ್ಕೆ ಚಿದಂಬರಂ ನಟರಾಜ ಸ್ವಾಮಿ ಟೆಂಪಲ್ನ ದರ್ಶನ ಮಾಡಿ, ಚಿದಂಬರಂ ನಟರಾಜನ ದರ್ಶನ ಮಾಡಿ, ಅರುಣಾಚಲೇಶ್ವರನ ದರ್ಶನ ಮಾಡಿ. ನಿಮ್ಮ ಲೈಫಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಅರುಣಾಚಲೇಶ್ವರ, ತಿರುವಣ್ಣಾಮಲ ನಟರಾಜ ಸ್ವಾಮಿನ ಆರಾಧನೆ ಮಾಡಿ. ಮತ್ತೆ ಶುಕ್ರ ಗ್ರಹ ಮತ್ತೆ ಕೇತು ಗ್ರಹ ಇದ್ದಾರೆ. ಯಾರೆಲ್ಲ ಫಾರಿನ್ಗೆ ಹೋಗ್ಬೇಕು ಅಂತಿದ್ರು, ಬೇರೆ ಊರಿಗೆ ಹೋಗ್ಬೇಕು ಅಂತಿದ್ರು, ನಿಮ್ಗೆ ಅತಿ ಹೆಚ್ಚು ಲಾಭವನ್ನ ಸಿಗುತ್ತೆ. ತುಲಾ ರಾಶಿಯವರಿಗೆ ಮೀನು ಹಿಡಿಯೋರಿಗೆ, ಹೂ ಮಾರೋರಿಗೆ ತುಂಬಾ ಲಾಭವನ್ನ ಸಿಗುತ್ತೆ. ಹೂ ಹಿಡಿಯೋ ಹೂ ಮ ಹೂ ಕಟ್ಟಿ ಮಾರುವಂಥವ್ರಿಗೆ ಮತ್ತೆ ಮೀನು ಹಿಡಿಯೋರಿಗೆ ತುಂಬಾ ಲಾಭದಲ್ಲಿ ಲಾಭವನ್ನ ಕೊಡ್ತಾನೆ. ತುಂಬಾ ನೀವು ಊಹೆ ಕೂಡ ಮಾಡ್ರಕ್ ಸಾಧ್ಯಲ್ಲ ಅಂತ ಒಂದು ಯೋಗವನ್ನ ಕೊಡ್ತಾನೆ. ಮತ್ತೆ ಶನಿ ಗ್ರಹ ಬಹಳ ವಿಶೇಷವಾಗಿ ಆರನೇ ಭಾವದಲ್ಲಿದ್ದಾನೆ. ಮತ್ತೆ ತಾಯಿಗೆ ಆರೋಗ್ಯ ಸಮಸ್ಯೆ, ತಂದೆಗೆ ತೊಂದರೆ ಎರಡೂ ಕೂಡ ನೀವು ಅನುಭವಿಸ್ತೀರಾ. ಎರಡೂ ಪ್ರಾಬ್ಲಮ್ ಇಂದ ನೀವು ಅನುಭವಿಸೋದ್ರಿಂದ ನೀವು ತುಂಬಾ ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ನೀವು ಎರಡು ಪ್ರಾಬ್ಲಮ್ ಇಂದ ನೀವು ಆಚೆ ಬರ್ಬೇಕು ಅಂದ್ರೆ ನೀವು ರಾಹು ಗ್ರಹನ ಅತಿ ಹೆಚ್ಚು ಆರಾಧನೆ ಮಾಡಿ. ರಾಹುನ್ನ ಅತಿ ಹೆಚ್ಚು ಆರಾಧಿಸಿದಾಗ ನಿಮ್ಮ ಲೈಫಲ್ಲಿ ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗುತ್ತೆ. ಒಂದು ತುಲಾ ರಾಶಿಯವರಿಗೆ ಒಂದು ಸಕಲ ಸಂಪತ್ತು ಐಶ್ವರ್ಯಪ್ಪ ಏನಪ್ಪ ಅಂದ್ರೆ ಈ ವಾರದಲ್ಲಿ ಅತಿ ಹೆಚ್ಚು ವೈಟ್ ಕಲರ್ ಬಣ್ಣ ಮತ್ತೆ ಬ್ಲೂ ಕಲರ್ ಬಣ್ಣವನ್ನು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಈ ವಾರ ನೀವು ಆರೆಂಜ್ ಅಂಡ್ ಗ್ರೀನ್ ಯೂಸ್ ಮಾಡಂಗೇ ಇಲ್ಲ, ದಯವಿಟ್ಟು ಮಾಡಬೇಡಿ. ಮತ್ತೆ ಅತಿ ಹೆಚ್ಚು ಮಣ್ಣಿನ ಮೇಲೆ ನಡೀರಿ. ಮಣ್ಣು ರೈತರಾಗಿದ್ರೆ ಚಪ್ಪಲಿ ಬಿಟ್ಟು ಮಣ್ಣಿನ ಮೇಲೆ ನಡೀರಿ. ನಿಮಗೆ ಎಲ್ಲಾ ಥರದ ದೋಷವಾಗಿ ನೀವು ಲೈಫಲ್ಲಿ ತುಂಬಾ ಬದಲಾವಣೆ ಆಗ್ತೀರಾ. ನೀವು ಅಂತಿಂಥದಲ್ಲ, ನೀವು ತುಂಬಾ ಒಳ್ಳೇದಾಗುತ್ತೆ, ಬಹಳ ಒಳ್ಳೇದಾಗುತ್ತೆ. ಮತ್ತೆ ನಾಗರಕಲ್ಲಿಗೆ ಉತ್ತಕ್ಕೆ ಪೂಜೆ ಮಾಡಿ, ನಾಗರಕಲ್ಲಿಗೆ ಪೂಜೆ ಮಾಡಿ, ಇಲ್ಲ ಉತ್ತ ಪೂಜೆ ಮಾಡಿ.
ನಿಮ್ಮ ಲೈಫಲ್ಲಿ ಸಿಕ್ ನೆನೆಸ್ಕೆಂದೆಲ್ಲ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟು. ಭಾಳ ಒಳ್ಳೇದಾಗಲಿ. ತುಲಾ ರಾಶಿಯವ್ರಿಗಂತೂ ಸಖತ್ ಬಂಪರ್ ಬೆಳೆ ಇರುತ್ತೆ. ಸೂರ್ಯ ದಶೆ ಬುಧ ದಶೆ ನಡೆಯುತ್ತೆ, ಸ್ವಲ್ಪ ಡಿಸ್ಟರ್ಬ್ ಮಾಡುತ್ತೆ, ಅವರ ಹುಷಾರಾಗಿ ನೋಡ್ಕೊಳ್ಳಿ. ಅದೇ ಥರ ತುಲಾ ರಾಶಿಯವ್ರಿಗೆ ಶನಿ ದಶೆ ನಡೀತಾರೆ, ಚೆನ್ನಾಗಿರಕ್ಕಲ್ಲ. ಚಂದ್ರ ದಶೆ, ಶುಕ್ರ ದಶೆ, ಕೇತು ದಶೆ, ರಾಹು ದಶೆ, ಗುರು ದಶೆ ನಡೀತಾ ಇದ್ದರು ಸಿಕ್ಕಲ ಸಂಪತ್ತು ಐಶ್ವರ್ಯವನ್ನು ದುಡ್ಡನ್ನು ಸಂಪಾದನೆ ಮಾಡ್ತಾರೆ. ಅಷ್ಟ ಐಶ್ವರ್ಯವನ್ನು ಕೂಡ ತುಲಾ ರಾಶಿಯವ್ರಿಗೆ ಕೊಡುತ್ತೆ. ಈ ಒಂದು ದಶೆ ನಡೀತಿರೋರಿಗೆ ತುಂಬ ಕೋಟ್ಯಾಧೀಶ್ವರ ಆಗ್ತಾರೆ ಅಂತ ಹೇಳುತ್ತೆ. ನೀವು ಇಷ್ಟಪಡುವಂಥ ದೇವರು ಇನ್ನೂ ಅತಿ ಹೆಚ್ಚು ಬೇಕಂದ್ರೆ ನೀವು ತಿರುಚಲಿ ಶ್ರೀರಂಗಂ ಟೆಂಪಲ್ಗೆ ಹೋಗಿ ಬಹಳ ವಿಶೇಷವಾಗಿ ನಿಮಿಷಾಂಬ ಟೆಂಪಲ್ನ ದರ್ಶನ ಮಾಡಿ ಬಹಳ ಲಕ್ಕನ ಕೊಡ್ತೇವೆ. ಶ್ರೀರಂಗಪಟ್ಟಣದಲ್ಲಿ ಹೋಗಿ ದರ್ಶನ ಮಾಡಿ, ಶುಕ್ರ ಗ್ರಹನ ಆರಾಧನೆ ಮಾಡಿ, ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂಥ ಶ್ಲೋಕನ ಕೇಳಿ ಬಹಳ ಯೋಗವನ್ನು ಕೊಡುತ್ತೆ. ನಿಮ್ಮ ಲೈಫಲ್ಲಿ ಈ ವಾರ ನೀವೇನಾದ್ರು ದಾನ ಮಾಡಿದ್ರೆ ಬಹಳ ವೈಬ್ರೇಷನ್ನು, ಒಂದು ವೈಬ್ರೇಷನ್ ಸಪೋಟ ಮತ್ತು ಕಲ್ಲಂಗಡಿ ಹಣ್ಣನ್ನು ನೀವು ದಾನವಾಗಿ ಕೊಡ್ಬೋದು. ಅದು ಯಾರಿಗೆ ಬೇಕಾದರೂ ಕಲ್ಲಂಗಡಿ ಹಣ್ಣು ಮತ್ತು ಸಪೋಟವನ್ನು ದಾನ ಮಾಡಿದ್ರೆ ದೋಷಗಳು ನಿವೃತ್ತಿ ಆಗುತ್ತೆ. ತುಂಬ ತುಂಬ ದೋಷ ನಿವೃತ್ತಿ. ಇಷ್ಟ ತನಕ Thula Rashi ಬಗ್ಗೆ ಹೇಳಿದ್ರೆ ಅಷ್ಟ ಐಶ್ವರ್ಯ ಕೊಟ್ಟು ನಿಮ್ಮನ್ನು ಕಾಪಾಡಲಿ, ಒಳ್ಳೆಯದಾಗಲಿ.